ಕಣ್ಣಿಗೆ ಕಾಣ್ತಾ ಇದೆ ಅರಾಜಕತೆ, ಗುಂಡಾಗಿರಿ, ಹತ್ಯೆ, ಆತ್ಮಹತ್ಯೆ. ಅದು ದಾಖಲೆ ಮಾಡುವ ಕಡೆಗೆ ಹೋಗ್ತಾ ಇದೆ. ಹತ್ಯೆನೂ ಅಷ್ಟೇ, ಆತ್ಮಹತ್ಯೆನೂ ಅಷ್ಟೇ. ಒಂದು ರೀತಿಯಲ್ಲಿ ಜನಸಾಮಾನ್ಯರು ನಿರ್ಭಯ ಆಗಬೇಕಾಗಿತ್ತು, ಗುಂಡಾಗಳು ನಿರ್ಭಯರಾಗಿದ್ದಾರೆ. ಬಹುಶಃ ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಮ್ಮ ರಾಜ್ಯ ಎಲ್ಲಿಗೆ ಹೋಗಿ ನಿಲ್ಲುತ್ತಾ ಹೇಳೋಕ್ಕಾಗಲ್ಲ. ಸರ್ವ ಜನಾಂಗದ ಶಾಂತಿಯ ತೋಟದ ಬದಲಿಗೆ ಇದು ಕೋಮುವಾದಿಗಳ ಅಖಾಡವಾಗಿ ಬದಲಾಗ್ತಾ ಇರೋದು ದುರ್ದೈವ ಸಂಗತಿ. ಕಾಂಗ್ರೆಸ್ ಅರ್ಥ ಮಾಡ್ಕೋಬೇಕು. ನೋಡಿ, ನೀವು ಒಂದು ವರ್ಷದ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ರಿ. ನಿಮ್ಮ ತಪ್ಪು ನೀತಿಯ ಪರಿಣಾಮವಾಗಿ ಲೋಕಸಭಾ ಚುನಾವಣೆಯಲ್ಲಿ ನೀವು ಸಿಂಗಲ್ ಡಿಜಿಟ್ನ ಕ್ರಾಸ್ ಮಾಡೋಕ್ಕಾಗಲಿಲ್ಲ ನಿಮ್ಮ ತಪ್ಪು ನೀತಿ ಕಾರಣದಿಂದ. ಜನಾಕ್ರೋಶ ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇದೆ ಅನ್ನೋದು ಫಲಿತಾಂಶ ವ್ಯಕ್ತ ಆಗ್ತಾ ಇದೆ. ನೀವು ಗ್ಯಾರಂಟಿ ಆಸೆ ತೋರಿಸಿ ಓಟ್ ತಗೊಳ್ಬೋದು ಅಂತ ಬಯಸಿದ್ರಿ, ಆದರೆ ಜನಾಕ್ರೋಶ ಅದನ್ನು ಮೀರಿದ್ದಿದೆ ಅನ್ನೋದನ್ನು ಚುನಾವಣಾ ಫಲಿತಾಂಶ ತೋರಿಸಿದೆ. ಆದರೂ ನಿಮಗೆ ಬುದ್ಧಿ ಬರದೇ ಇದ್ದರೆ, ಅರ್ಥ ಆಗದೇ ಇದ್ದರೆ, ಜನನೇ ಆಕ್ರೋಶಭರಿತರಾಗಿ ಬೀದಿಗಿಳಿದು ಬಂಡಾಯ ಹೇಳ್ತಾರೆ ಅನ್ನೋದು ನಿಶ್ಚಿತ. ಬಂಡಾಯ ಹೇಳೋ ದಿನ ದೂರ ಇಲ್ಲ. ಬಡತನ ಮುಕ್ತ ಭಾರತ ಆಗಬೇಕು, ಭಾರತ ಬಲ ಆಗಬೇಕು ಅನ್ನೋದು, ಆ ಮೂಲಕ ಭಾರತ ಜಾಗತಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಮುನ್ನಡಿಬೇಕು ಅನ್ನೋದು ಅವರ ಅಪೇಕ್ಷೆ ಇದೆ. ಅಧಿಕಾರವನ್ನು ಒಂದು ಸಾಧನವಾಗಿ ಬಳಸಿ ಆ ಅಧಿಕಾರವಾದಂಥ ಸಾಧನದ ಮೂಲಕ ದೇಶವನ್ನು ಮುನ್ನಡೆಸುವಂಥ ಕೆಲಸವನ್ನು ಮಾಡ್ತಾರೆ. ದೇವರು ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ. ರಾಜ್ಯದಿಂದ 5 ಜನ ಸಚಿವರು, ಅವರಿಗೆ ರಾಜ್ಯಕ್ಕೆ ಅನುಕೂಲ ಮಾಡುವ ನಿಟ್ಟಿನಲ್ಲೇ ಸಹಾಯ ಆಗುವಂಥ ಖಾತೆಗಳು ಲಭ್ಯ ಆಗಿದ್ದಾವೆ.
Suddi 18 ಸದಾ ನಿಮ್ಮೊಂದಿಗೆ.